ಆತ್ಮೀಯ CRP ಮಿತ್ರರೇ, ನಾವು ಶಾಲಾವಾರು MDM ಹಾಜರಾತಿಯನ್ನು ಯಾವ ರೀತಿಯಾಗಿ ನೋಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮ್ಮ CRC login ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ನಾವು ಆ ಆ್ಯಪಲ್ಲಿ ಶಾಲಾವಾರು ಎಷ್ಟು ಹಾಜರಾತಿ ಹಾಕಿದ್ದಾರೆ ಶಿಕ್ಷಕರು ಅನ್ನೋದನ್ನು ಈ ಒಂದು ಆ್ಯಪಲ್ಲಿ ನೋಡೋಣ ಬನ್ನಿ.
ಕ್ರೋಮ್ ಬ್ರೌಸರ್ ಓಪನ್ ಮಾಡಿಬಿಟ್ಟು SATS ಅಂತ ಟೈಪ್ ಮಾಡಿ. ಈಗ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಈ ಲಾಗಿನ್ ಅನ್ನು ಕ್ಲಿಕ್ ಮಾಡ್ಕೋಬೇಕು. ಈ ಲಾಗಿನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ MDM activity ಅಂತ ಇದೆ ನೋಡಿ, ಇಲ್ಲಿ ಎಡಗಡೆ ಭಾಗದಲ್ಲಿ ಕಾಣುತ್ತದೆ. ಈ MDM ಆಕ್ಟಿವಿಟಿಯನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ನಿಮ್ಮ CRC login, SATS login ಏನದ ನೋಡಿ, ಅದನ್ನು ಹಾಕೋಬೇಕು. ಆಮೇಲೆ ನಿಮ್ಮ ಪಾಸ್ವರ್ಡ್ ಹಾಕೊಳ್ಳಿ. ನಂತರದಲ್ಲಿ ಇಲ್ಲಿ ಕ್ಯಾಪ್ಚಾ ಕೋಡನ್ನು ನಾವು ನಮೂದಿಸಬೇಕು. ಕ್ಯಾಪ್ಚಾ ಕೋಡ್ ಏನಿದೆ ನೋಡಿ, O93U23. ಈಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ಲಾಗಿನ್ ಅನ್ನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದ ನಂತರ ಇಲ್ಲಿ ಮೂರು ಗೆನೆ ಕಾಣ್ತಾವಲ್ಲ, ಇದನ್ನ ನಾವು ಏನು ಮಾಡ್ತೀವಿ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ತೀವಿ. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ SATS ಒಂದು ಪೇಜ್ ತೆಗೆದುಕೊಂಡಂತೆ MDM, ಇಲ್ಲಿ MDM statistic report ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಿಕೊಳ್ಳಬೇಕು SATS MDM ಆ್ಯಪಲ್ಲಿ. ಇಲ್ಲಿ ನಾವೇನು ಮಾಡಬೇಕು, ಯಾವ ಡೇಟಿಂದ ಬೇಕು, ಈ ಡೇಟಿಂದು ಯಾವ ಡೇಟ್ ಬೇಕು ನೋಡಬೇಕು. ಉದಾಹರಣೆಗೆ ನಾ ಹಿಂದಿನ ಡೇಟಿಂದ ನೋಡಬೇಕಾಗಿತ್ತಂದ್ರೆ ಇವತ್ತಿಂದು ಹಾಕಿದ್ರೆ ಈ ಡೇಟ್ ಕಾಣ್ತಿತ್ತು, ಇನ್ನೂ ಟೈಮ್ ಇರೋದ್ರಿಂದ 4ನೇ ತಾರೀಕಿನ ಒಂದು ಇದನ್ನು ಸರ್ಚ್ ಕೊಡ್ತಾ ಇದ್ದೀನಿ. ಈಗ 4ನೇ ತಾರೀಕಿನ ಒಂದು MDM ಆ್ಯಪಲ್ಲಿ ಯಾವ್ಯಾವ ಶಾಲೆಯವರು ಹಾಕಿದ್ದಾರೆ ನೋಡೋಣ ಬನ್ನಿ. ಇದು ಶೋ ಅಂತಿದೆ ನೋಡಿ, ಇಲ್ಲಿ ಆಲ್ ಅಂತ ಕೊಡಬೇಕು, ಶೋ ಎಂಟ್ರೀಸ್. ಇಲ್ಲಿ ನೋಡಿ, ಈ ರೀತಿಯಾಗಿರ್ತಕ್ಕಂಥ 16 ಶಾಲೆಗಳದಾವ ನಮ್ಮ ಜಿಗಜಿಣಗಿ ಕ್ಲಸ್ಟರಲ್ಲಿ. ಇಲ್ಲಿ 1ರಿಂದ 5 ಬರ್ತದೆ, ಇಲ್ಲಿ 6ರಿಂದ 8 ಬರ್ತದೆ. ಅಂದರೆ ಯಾರ್ಯಾರು ಹಾಕಿದ್ದಾರೆ ಯಾರ್ಯಾರು ಹಾಕಿಲ್ಲ ಇದನ್ನೆಲ್ಲ ಸಂಪೂರ್ಣ ಮಾಹಿತಿ ಸಿಗ್ತದೆ. The number of teachers, ಶಿಕ್ಷಕರ ಒಂದು ಹಾಜರಾತಿ ಇದು ಮಕ್ಕಳ ಹಾಜರಾತಿ 1ರಿಂದ 5, ಇದು 6ರಿಂದ 8ನೇ ತರಗತಿಯ ಮಕ್ಕಳ ಹಾಜರಾತಿ, ಇದು 9ರಿಂದ 10ನೇ ತರಗತಿಯ ಒಂದು ಹಾಜರಾತಿ ಟೋಟಲ್ ಸಂಖ್ಯೆ. ಇಲ್ಲಿ ನೋಡಲಾಗಿ ಇಲ್ಲಿ 4ನೇ ತಾರೀಕಿಗೆ 1 2 3 4 5 6 7 7 7 ಶಾಲೆಯವರು ಮಾತ್ರ ಹಾಕಿದ್ದಾರೆ, ಇನ್ನು 9 ಶಾಲೆಯವರು ಹಾಕಿಲ್ಲ ಅನ್ನೋದು ಮಾಹಿತಿ ಗೊತ್ತಾಗುತ್ತಾ. ಇದನ್ನು ನಿಮ್ಮ ಕ್ಲಸ್ಟರ್ಗೆ ಕಳಿಸಬೇಕಾದಾಗ ನಾವು ಇಲ್ಲಿ ಎಕ್ಸ್ಪೋರ್ಟ್ ಟು PDF ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ನಾವು ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ save as a PDF ಅಂತ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ PDF ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಕ್ಲಸ್ಟರ್ ಹೆಸರು ಬರೆದು ನಾನು ಇಲ್ಲಿ ಬರ್ತೀನಿ ನೋಡಿ, ಜಗಜೀವನ ಅಂತ ಬರ್ತೀನಿ. ಹಿಂಗೆ ಎಲ್ಲ ಒಂದು ಮಾಹಿತಿಯನ್ನು ನಾವು ಶೇರ್ ಮಾಡೋದು, ಸೇವ್ ಮಾಡಿ ನಾವು ಏನು ಮಾಡ್ಬೋದು, ಇದು ಮಾಡೋದು. ಇಲ್ಲಾಂದರೆ ಸ್ಕ್ರೀನ್ಶಾಟ್ ನೀವು ಹಾಕಿ ನಿಮ್ಮ ಕ್ಲಸ್ಟರ್ಗೆ ಕಳಿಸ್ಬೋದು. ಹೀಗೆ ಮಾಡೋದ್ರಿಂದ ಯಾವ ಶಾಲೆಯ ಶಿಕ್ಷಕರು ಈ ಮಾಹಿತಿ ಹಾಕಿದ್ದಾರೆ, ಯಾವ ಶಾಲೆಯ ಶಿಕ್ಷಕರು ಮುಖ್ಯ ಶಿಕ್ಷಕರು ಹಾಕಿಲ್ಲ ಅನ್ನೋದು ಗೊತ್ತಾಗುತ್ತಾ. ಇದು ಪ್ರತಿದಿನ ಕಡ್ಡಾಯವಾಗಿ ಹಾಕಬೇಕು. ಇದು ಸ್ಟೇಟ್ ಆಫೀಸ್ಗೆ ಹೋಗುತ್ತದೆ. ನಮಸ್ಕಾರಗಳೊಂದಿಗೆ.